ಎಷ್ಟು ಸುಂದರವಾದ ಮೋಡ ನೋಡಿ, ಆಕಾಶ ನೋಡಿ, ತುಂಬ ಚಂದ ಇದೆ ಅಲ್ಲ ಫ್ರೆಂಡ್ಸ್. ವಿಡಿಯೋ ಹಾಕಿದ್ದೇನೆ.
ಇಲ್ಲ ಇಲ್ಲ,
ಇಲ್ಲಿ ಹಿಡ್ಕೊ.
ನಿನಗೆ ಹಿಡ್ಕೊಳ್ಳಿಕ್ಕೆ ಉಂಟಾ? ನಂಗೆ ಅದು ಸಹ ಇಲ್ಲ.
ಮಳೆ ಬರ್ತದ ಅಂತ ಮೋಡ ಎಲ್ಲ ಹಾಕಿದೆ. Hi, welcome back to my YouTube channel. ನಾನು ಈಗ ಸಂಜೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಮಗಳನ್ನು ಪಾರ್ಕಿಗೆ ಕರ್ಕೊಂಡು ಬಂದಿದ್ದೇನೆ. ಜೋ ಮೋಡ ಇದೆ, ಗಾಳಿ ಬರ್ತಾ ಇದೆ, ಮಳೆ ಬರುವ ಅಂದಾಜುಂಟು. ಒಂದು ಹನಿ ಕೈಗೆ ನೀರು ಬಿತ್ತು, ಒಂದು ಡ್ರಾಪ್. ಮಳೆ ಬಂದರೆ ಗೊತ್ತಿಲ್ಲ, ಒಂದು ಕೊಡೆ ಮಾತ್ರ ತಂದಿದ್ದೇನೆ. ಮೋಡವನ್ನೆಲ್ಲ ಗಾಳಿ ದೂಡಿಕೊಂಡು ಹೋಗ್ತಾ ಉಂಟು. ಈಗ ಸ್ವಲ್ಪ ಸ್ವಲ್ಪ ಆಗಿ ಬಿಸಿಲು ಬರ್ತಾ ಉಂಟು. ಮಳೆ ಬರ್ತದ ಅಂತ ಹೇಳಿ ಹೆದರಿಕೊಂಡಿದ್ದೆ, ಮಳೆ ಬರಲಿಲ್ಲ, ಹೋಯಿತು. ಗಾಳಿ ದೂಡಿಕೊಂಡು ಹೋಯಿತು ಮಳೆಯನ್ನು. ಇವತ್ತು ಸಂಡೇ ಆದ ಕಾರಣ ಮಕ್ಕಳೆಲ್ಲ ತುಂಬ ಜನ ಬರ್ತಾ ಇದ್ದಾರೆ ಎಲ್ಲರೂ. ಬಿಸಿಲು ಬಂತು. ಬೆಳಗ್ಗೆ ನನ್ನನ್ನು ನಿದ್ದೆ ಮಾಡಲಿಕ್ಕೆ ಬಿಡಲಿಲ್ಲ. ಬೆಳಿಗ್ಗೆ ಹತ್ತು ಗಂಟೆಯಿಂದ ಶುರು ಮಾಡಿದ್ದಾಳೆ, ಪಾರ್ಕಿಗೆ ಕರ್ಕೊಂಡೋಗಿ, ಪಾರ್ಕಿಗೆ ಕರ್ಕೊಂಡೋಗಿ, ಆಯ್ತಾ ಟೈಮ್, ಆಯ್ತಾ ಟೈಮ್. ಪ್ರತಿ ಒಂದೊಂದು ಗಂಟೆಗೆ ಬಂದು ನನ್ನನ್ನು ಕರೆದು ಕೇಳ್ತಾ ಇಲ್ಲ, ಆಯ್ತಾ ಹೊತ್ತಾಯ್ತಾ ಹೊತ್ತಾಯ್ತಾ ಅಂತೇಳಿ. ಲಾಸ್ಟಿಗೆ ಮಧ್ಯಾಹ್ನ ನಿದ್ದೆ ಮಾಡಲಿಕ್ಕೂ ಸಹ ಬಿಡಲಿಲ್ಲ. ನಾನು ಸ್ವಲ್ಪ ವಾಕಿಂಗ್ ಮಾಡ್ತಾ ಇದ್ದೇನೆ, ಸ್ವಲ್ಪ ನಡೆಯುವ ಅಂತೇಳಿ. ಯಾವತ್ತು ಬೆಳಿಗ್ಗೆ ಗ್ರಹಿಸೋದು, ಮಕ್ಕಳನ್ನು ಸ್ಕೂಲಿಗೆ ಬಿಟ್ಟು ಬಂದ ಮೇಲೆ ಸ್ವಲ್ಪ ಎಕ್ಸಸೈಸ್ ಎಲ್ಲ ಮಾಡುವ ಅಂತೇಳಿ. ಆದರೆ ಮನೆಗೆ ಬಂದ ಕೂಡಲೇ ಹಸಿವು ಆಗ್ತದೆ, ಹಾಗೆ ತಿಂಡಿ ತಿಂತೇವೆ. ಹಾಗೆ ಈಗ ಮಗಳನ್ನು ಪಾರ್ಕಿಗೆ ಕರ್ಕೊಂಡು ಬಂದು ವಾಕಿಂಗ್ ಮಾಡೋದು. ಮಗಳಿಗೀಗ ಆಟದ ಇದರಲ್ಲಿ ಉಯ್ಯಾಲೆ ಅದರಲ್ಲೆಲ್ಲ ಕೂತು ಸಾಕಾಯಿತು. ಈಗ ಅವಳು ಕಲ್ಲು ಮಣ್ಣಲ್ಲೆಲ್ಲ ಆಡಿಕೊಂಡಿದ್ದಾಳೆ. ಅದು ಹೊಯ್ಗೆ ಇದೆ, ಹೊಯ್ಗೆಯಲ್ಲಿ ಒಳ್ಳೊಳ್ಳೆ ಸಮುದ್ರದಿಂದ ಸಿಗುವ ಕಲ್ಲುಗಳು, ಒಳ್ಳೊಳ್ಳೆ ಕಲ್ಲುಗಳೆಲ್ಲ ಕ ಅದನ್ನೆಲ್ಲ ಹೆಕ್ಕಿಟ್ಕೊಳ್ಳಿಕ್ಕೆ ಹೇಳ್ತಾ ಹೇಳಿದ್ದೇನೆ. ಹಾಗೆ ಅದನ್ನು ಹೆಕ್ಕಿಡ್ತಾ ಇದ್ದಾಳೆ. ಹೊಯ್ಗೆಯಿಂದ ಹೆಕ್ಕಿದವಳು. ಈ ಹಳದಿ ಕಲರಿನ ಚಿಕ್ಕ ಹೂವು ನನಗೆ ತುಂಬ ಇಷ್ಟದ ಹೂವು, ತುಂಬ ಒಂದು ಸೂರ್ಯಕಾಂತಿ ಹೂವಿನ ಹಾಗೆ, ಅದರಲ್ಲಿ ಚಿಕ್ಕ ಸೈಜಲ್ಲಿದೆ. ಈ ಆಟ ಎಲ್ಲ ಆಡಿ ಆಯಿತು, ವಾಪಸ್ ಮನೆಗೆ ಬರ್ತಾ ಇದ್ದೇವೆ. ಹಾಗೆ ಜೊತೆಗೆ ಅಂಗಡಿಗೂ ಸಹ ವಿಸಿಟ್ ಕೊಟ್ಟೆವು. ಈ ಮರದಲ್ಲಿ ದೊಡ್ಡ ದೊಡ್ಡ ಕಾಯಿ ಇದೆ, ಏನು ಅಂತೇಳಿ ಗೊತ್ತಿಲ್ಲ. ಇದು ಮಗಳಿಗೆ ಶಾಲಲ್ಲಿ ಸಾಕ್ಸ್ ಟೈಪ್ ಮಾಡಿದ್ದು, ಮಗಳಿಗೆ ಆಡಲಿಕ್ಕೋಸ್ಕರ. ಅದು ಅವಳಿಗೆ ಜಾರಿ ಜಾರಿಕೊಂಡು ಆಡಲಿಕ್ಕೆ ಒಳ್ಳೆ ಖುಷಿ ಆಗ್ತದೆ. ನನ್ನ ಹಸ್ಬೆಂಡ್ ಮಾಡಿ ಕೊಟ್ಟದ್ದು ಅವಳಿಗೆ. ಅದರಲ್ಲಿ ಈಗ ಆಡ್ತಾ ಇದ್ದಾಳೆ. ತುಂಬ ಚಂದ ಇದೆ ಅಲ್ಲ. ಶೂ ಸಾ ಶೂ ಹೇಳ್ಬೋದು, ಸಾಕ್ಸ್ ಹೇಳ್ಬೋದು, ತುಂಬ ಚೆನ್ನಾಗಿದೆ.
ಸ್ನಾನ ಎಲ್ಲ ಆಯ್ತು, ತಲೆಗೆಲ್ಲ ಸ್ನಾನ ಮಾಡಿದೆ. ಮನೆಗೆಲ್ಲ ಬಂದೆವು, ಪಾರ್ಕಿಂದ ಮಗಳನ್ನು ಕರ್ಕೊಂಡು ಬಂದೆ. ಕರ್ಕೊಂಡು ಬಂದು ಜೋರು ಮಗಳು ಹಸು ಹಸು ಅಂತ ಹೇಳಿದ್ಲು. ಹಾಗೆ ಮತ್ತೆ ಅವಳಿಗೆ ಊಟ ಎಲ್ಲ ಕೊಟ್ಟು, ತಿಂಡಿ ಎಲ್ಲ ಕೊಟ್ಟು, ಸ್ನಾನ ಎಲ್ಲ ಮಾಡಿಸಿ, ಫುಲ್ ಮಣ್ಣಲ್ಲೆಲ್ಲ ಮುಳುಗಿದ್ಲು. ಹಾಗೆ ಮಣ್ಣೆ ಸ್ನಾನ ಎಲ್ಲ ಮಾಡಿಸಿ, ನಾನು ಸ್ನಾನ ಮಾಡಿ ಊಟ ಅನ್ನಕ್ಕೆ ಇಟ್ಟಿರಲಿಲ್ಲ ನಾನು. ಹಾಗೆ ಮತ್ತೆ ಬೇಗ ಕುಚಿಲ ಅನ್ನ ಎಲ್ಲ ಇಟ್ಟು ಅದು ಬೇಯ್ದು ಆದ ಮೇಲೆ ಊಟ ಎಲ್ಲ ಮಾಡಿ ಸ್ವಲ್ಪ ಮೊಬೈಲೆಲ್ಲ ನೋಡಿ ಈಗ ಮಲಗುದು ಏರ್ಪಾಡು. ಇವತ್ತು ದಿನ ಸ್ಪೆಷಲ್ ಏನಿಲ್ಲ, ಸಂಡೇ ಮನೆಗೆ ನೆಂಟರೆಲ್ಲ ಬಂದಿದ್ರು, ಹಾಗೆ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಹಾಗೆ ನಾನು ಮತ್ತೆ ಸಂಜೆ ಮಗಳನ್ನು ಪಾರ್ಕಿಗೆ ಹೋಗುವಾಗ ವಿಡಿಯೋ ಮಾಡಿದ್ದು, ನನ್ನ ಡೈಲಿ ವ್ಲಾಗ್ ತೆಗೆಯುವ ಅಂತೇಳಿ. ನಂದು dayinmylife ಅಂದರೆ day in my life daily vlog ಒಂದು ಐದು ನಿಮಿಷ ಇರ್ತದೆ ಅಷ್ಟೇ. ಇವತ್ತು ದೊಡ್ಡ ಮಗಳಿಗೆ ಸ್ಕೂಲಿಗೆ ಹೋಗ್ಲಿಕ್ಕಿತ್ತು. ಅದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ನಿಮಿತ್ತವಾಗಿ ಮಕ್ಕಳಿಗೆಲ್ಲ, ಸ್ಟೂಡೆಂಟ್ಸ್ಗಳಿಗೆಲ್ಲ ಎಂಟನೇ ಕ್ಲಾಸ್, ಒಂಬತ್ತನೇ ಕ್ಲಾಸ್, ಹತ್ತನೇ ಕ್ಲಾಸು, ಆಮೇಲೆ ಅಲ್ಲಿ ವಿವೇಕಾನಂದ ಕಾಲೇಜಿನ ಮಕ್ಕಳು ಎಲ್ಲರೂ ಮಾನವ ಸರಪಳಿ ಹ್ಯೂಮನ್ ಚೈನ್ ಆಗಿ ನಿಲ್ಲಿಕ್ಕೆ, ಒಬ್ಬರ ಕೈ ಒಬ್ಬರು ಹಿಡ್ಕೊಂಡು ಉದ್ದಕ್ಕೆ ನಿಲ್ಲಿಕ್ಕಿತ್ತು, ಭಾಷಣ ಇತ್ತು. ಹಾಗೆ ಹಾಗೆ ಅವಳಿಗೆ ಜ್ಯೂಸ್ ಕೊಟ್ಟಿದ್ರು, ಆಮೇಲೆ ಅವಲಕ್ಕಿ ಮತ್ತು ಲಡ್ಡು ಎಲ್ಲ ಕೊಟ್ಟಿದ್ರು. ಹಾಗೆ ಮಗಳು ಅದಕ್ಕೆ ಹೋಗಿ ಬಂದದವಳು. ಹಾಗೆ ನನಗೆ ಸಂಡೇ ಆದರೂ ಇವತ್ತು ಬೇಗ ಬೆಳಿಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಎಲ್ಲ ಮಾಡಲಿಕ್ಕಿತ್ತು. ಯೂಶ್ವಲಿ ನಾನು ಸಂಡೇ ಎಲ್ಲ ಅಷ್ಟು ಬೇಗ ಎಲ್ಲ ಏಳುದಿಲ್ಲ, ಸ್ವಲ್ಪ ಲೇಟ್ ಎದ್ದು ಬ್ರೇಕ್ಫಾಸ್ಟ್ ಎಲ್ಲ ಮಾಡೋದು. ಹಾಗೆ ಇವತ್ತು ಬೇಗ ಎದ್ದಿದ್ದೆ. ಇನ್ನು ನಾಳೆ ರಜೆ, ನಾಳೆ ಈದ್ ಮಿಲಾದ್, ನಾಳೆ ಸ್ವಲ್ಪ ಹೊತ್ತು ಮಲಗಬೇಕು ಅಂತೇಳಿ ಇದ್ದೇನೆ, ಸ್ವಲ್ಪ ಲೇಟ್ ಏಳುವ ಅಂತೇಳಿ ನೋಡುವ ಎಂತಾಗ್ತದೆ ಅಂತೇಳಿ. ಕೆಲವೊಮ್ಮೆ ಬೇಗ ಮಲಗಬೇಕು, ಬೇಗ ಏಳಬೇಕು ಅಂತೇಳಿ ನಾನು ಅಲಾರಾಮ್ ಎಲ್ಲ ಇಟ್ಟು ಮಲಗ್ತೇನೆ. ಆಗ ಅಲಾರಾಮ್ ಹೊಡೆಯುವಾಗ ಮತ್ತೆ ಏಳಲಿಕ್ಕೆ ಮನಸ್ಸು ಬರುವುದಿಲ್ಲ ರಜೆ ಇರುವ ಟೈಮಲ್ಲಿ, ಹಾಗೆ ಆಫ್ ಮಾಡಿ ಮಲಗಿ ಬಿಡ್ತೇನೆ. ಈಗ ಇವತ್ತು ನಾಳೆ ಬೇಗ ಏಳುವ, ಬೇಗ ಎದ್ದು ಎಲ್ಲ ಬ್ರೇಕ್ಫಾಸ್ಟ್, ಅನ್ನ ಮಾಡೋದು ಪದಾರ್ಥ ಎಲ್ಲ ಬೇಗ ಮಾಡಿ ಮತ್ತೆ ಬಂದು ಪುನಃ ಮಲಗುವ ಅಂತ ಗ್ರಹಿಸಿದ್ದೇನೆ. ಯಾವತ್ತು ಆ ಏಳುವ ಟೈಮಿಗೆ, ಐದು ಗಂಟೆಗೆ ಏಳುವ ಟೈಮಿಗೆ ಎಚ್ಚರ ಆಗ್ತದೆ. ನಾಳೆ ಆ ರೀತಿ ಮಾಡುವಂತ ಇದ್ದೇನೆ, ಸ್ಕೂಲಿಗೆ ರಜೆ ಇರೋ ಕಾರಣ. ಮತ್ತೆ ಗೊತ್ತಿಲ್ಲ, ಅವಾಗೆಲ್ಲ ಮೇ ಅಲಾರಾಮ್ ಆಫ್ ಮಾಡಿ ಅಲ್ಲಿ ಮಲಗಲಿಕ್ಕೂ ಸಾಕು. ಒಂದೇ ಎದ್ದು ನನ್ನ ಯಾವತ್ತಿನ ಡೈಲಿ ಬ್ರೇಕ್ಫಾಸ್ಟ್ ಮಾಡೋದು ಅದೆಲ್ಲ ಮಾಡಲಿಕ್ಕೂ ಸಾಕು. ಎಂತಾಗ್ತದೆ ಗೊತ್ತಿಲ್ಲ, ನಾಳೆದು ನಾಳೆ ನೋಡುವ. ಇವತ್ತಿನ್ನು ಮಲಗುದು, ಈಗ ಆಲ್ರೆಡಿ ಹನ್ನೆರಡು ಗಂಟೆ ಆಯಿತು, ಇನ್ನು ಮಲಗುದು. ಎಲ್ಲರಿಗೂ ಶುಭರಾತ್ರಿ, ಗುಡ್ ನೈಟ್. ಲೈಕ್ ಮಾಡಿ, ಹಾಗೆ ಅದೇ ರೀತಿ ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ವೀಡಿಯೋದೊಂದಿಗೆ ಬರ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.